ಇಷ್ಟಾರ್ಥ ಸಿದ್ಧಿಗಾಗಿ D C M D K Shivakumar temple run ಮುಂದುವರೆಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಆನ್ಲೆಯ ಸುಪ್ರಸಿದ್ಧ ಶ್ರೀ ಜಗದೀಶ್ವರಿ ದೇವಿ ಸನ್ನಿಧಿಗೆ ಭೇಟಿ ನೀಡುತ್ತಿದ್ದಾರೆ. ತಮ್ಮ ಬಹುದಿನದ ಕನಸಾದ ಮುಖ್ಯಮಂತ್ರಿ ಸ್ಥಾನದ ಈಡೇರಿಕೆಗಾಗಿ ಅಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹಿಂಗಾರ ಪ್ರಸಾದದ ಮೂಲಕ ಭವಿಷ್ಯವನ್ನ ಕೇಳಲಿದ್ದಾರೆ ಎನ್ನಲಾಗ್ತಾ ಇದೆ. ಅಂಕೋಲಾ ತಾಲೂಕಿನ ಆಂದ್ಲೆಯಲ್ಲಿರುವಂತಹ ಜಗದೀಶ್ವರಿ ದೇವಿಯು ಹಿಂಗಾರದ ಮೂಲಕ ಭವಿಷ್ಯವನ್ನ ನುಡಿತಾಳೆ. ಭಕ್ತರು ಕೇಳುವ ಪ್ರಶ್ನೆಗಳಿಗೆ ದೇವಿ ಒಪ್ಪಿಗೆ ನೀಡಬೇಕು ಅಂದ್ರೆ ಆಕೆಯ ಮುಡಿಯ ಮೇಲಿಟ್ಟಂತಹ ಹಿಂಗಾರವು ಬಲಭಾಗಕ್ಕೆ ಬೀಳಬೇಕು. ಒಂದು ವೇಳೆ ಕಾರ್ಯದಲ್ಲಿ ಅಡಚಣೆಗಳಿದ್ರೆ ಅಥವಾ ತಡವಾಗುವುದಿದ್ರೆ ದೇವಿ ಬೇರೆ ರೀತಿಯಲ್ಲಿ ಸೂಚನೆ ನೀಡ್ತಾಳೆ ಎನ್ನುವುದು ನಂಬಿಕೆ ಇಲ್ಲಿನ ಭಕ್ತರಲ್ಲಿದೆ. ಇನ್ನು ಡಿಸಿಎಂ dk shivakumar ಅವರಿಗೂ ಈ ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ ಇಪ್ಪತ್ತೆರಡರಂದು ಡಿಕೆಶಿ ಇಲ್ಲಿಗೆ ಭೇಟಿ ನೀಡಿ ಸತತ ಮೂರು ತಾಸು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಅಂದು ತಾಯಿ ಬಲಭಾಗದಿಂದ ಹಿಂಗಾರ ನೀಡಿ ಹರಿಸಿದ್ಲು. ಅದಲ್ಲದೆ ಡಿಕೆಶಿ ಜೈಲಿನಲ್ಲಿದ್ದಾಗ ಅವರ ಪತ್ನಿ ಮತ್ತು ತಾಯಿ ಇಲ್ಲಿಗೆ ಭೇಟಿ ನೀಡಿದ್ರು. ಒಂಬತ್ತು ದಿನಗಳಲ್ಲಿ ಭೇಟಿಯಾಗ್ತಾರೆ ಅಂತ ದೇವಿ ನೀಡಿದಂತಹ ಅಭಯದಂತೆಯೇ ಡಿಕೆಶಿ ಅವರು ಬಿಡುಗಡೆಯಾಗಿದ್ರು ಎನ್ನಲಾಗಿದೆ. ಸಾಮಾನ್ಯವಾಗಿ ಅಮಾವಾಸ್ಯೆಯಂದು ಇಲ್ಲಿ ಪೂಜೆ ನಡೆಯುವುದಿಲ್ಲ. ಆದರೆ dk shivakumar ಅವರ ವಿಶೇಷ ಮನವಿಯ ಮೇರೆಗೆ ಅರ್ಚಕ ಗಣೇಶ್ ನಾಯ್ಕ್ ಅವರು ಇಂದು ಪೂಜೆಯ ಸಿದ್ಧತೆಯನ್ನ ನಡೆಸಿದ್ದಾರೆ. ಜಗದೀಶ್ವರಿ ದೇವಿಯ ದರ್ಶನದ ಬಳಿಕ ಅವರು ಗೋಕರ್ಣದ ಮಹಾಬಲೇಶ್ವರ ಹಾಗೂ ಮಹಾಗಣಪತಿ ದೇವಾಲಯಕ್ಕೂ ಕೂಡ ಭೇಟಿ ನೀಡುವಂತಹ ಸಾಧ್ಯತೆ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.